ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು, ಸತ್ಯದ ಹಾದಿಯಲ್ಲಿರುವಾಗ, ಧರ್ಮವೇ ರಕ್ಷಿಸುತ್ತಿರುವಾಗ, ಈ ನಾಡಿಗೆ ನಾಡೇ ಹಿಂದಿರುವಾಗ, ಕನ್ನಡ ನನ್ನುಸಿರಾಗಿರುವಾಗ. ಈ orkestra ನಾವು ಕಾರ್ಯಕ್ರಮಗಳು ಮಾಡ್ತಿದ್ದಾಗ ನಮಗೆ ಅನೇಕ ಕೆಲವೊಂದು ಮರೆಯಲಾಗದ ಘಟನೆಗಳು ಸಾಕಷ್ಟಿದ್ದಾವೆ. ಸಾಕಷ್ಟು ಅಂದರೆ ಸಂತೋಷ ಕೊಡೋವು ಇದ್ದಾವೆ, ಭಯಪಟ್ಟಿರುವಂಥವು ಇದ್ದಾವೆ. ಕೆಲವೊಂದು ಭಾಗದಲ್ಲಿ ಅವತ್ತಿಗೆ ತುಂಬ ರೌಡಿಸಮ್ ಇದ್ದಂಥ ಕಾಲ, ಮತ್ತು ಎಷ್ಟೋ ಜನ ಆ ಫೀಲ್ಡಲ್ಲಿದ್ದವರೇ ಕಾರ್ಯಕ್ರಮಗಳು ಮಾಡ್ತಾಯಿದ್ರು, ಅವಾಗೆಲ್ಲ ಆರ್ಕೆಸ್ಟ್ರಾಗಳು ಮಾಡ್ತಾಯಿದ್ರು. ಬೆಂಗಳೂರಿನ ಒಂದಷ್ಟು ಭಾಗದಲ್ಲಿ ಏನಂದರೆ ಅವರು ಸತ್ತೋಗಿರ್ತಾರೆ, ಯಾರೋ ಅವರ ಬಾಸ್ ಹೊರಟೋಗಿರ್ತಾರೆ. ಅಲ್ಲಿ ಪರ್ಟಿಕ್ಯುಲರಾಗಿ ಒಂದು ಹಾಡಾಡಬೇಕು. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಅದು ಬೇಕೇ ಬೇಕಲ್ಲಿ. ಆದರೆ ಆತ್ಮನೇ ಆಡೋಂಗಿಲ್ಲ ಅಲ್ಲಿ. ಅಲ್ಲಿ ಯಾರು ಸತ್ತಿರ್ತಾರಲ್ಲ ಅವ್ರ ಬಾಸ್, ಅವ್ರ ಹೆಸರನ್ನು ಸೇರಿಸ್ಬೇಕು. ಅದು ಎಂಥ ಪೇಚಕ್ಕೆ ಸಿಲುಕಿಸ್ತಾ ಇದ್ರು ಅಂದರೆ, ನಾನು ಅದು ಏರಿಯಾ ಹೆಸರು ಹೇಳ್ಬೇಕೋ ಬೇಡ ಗೊತ್ತಿಲ್ಲ. ಈ ಕಡೆ ಒಂದಷ್ಟು ಗುಂಪು, ಈ ಕಡೆ ಎರಡು ಕಡೆ ನಿಂತ್ಕೋತಾ ಇದ್ರು. ಇಲ್ಲಿ ಒಬ್ಬರ ಹೆಸರು ಹೇಳ್ಬೇಕು, ಈ ದೇಹದಿಂದ ದೂರನಾದೆ ಏಕೆ, ಆತನ ಹೆಸರು ಹೇಳ್ಬೇಕು. ಅಲ್ಲಿ ಹೇಳಿದ ತಕ್ಷಣ ವಿಷಲ್ ಹಾಕೋರು, ಹಾರ ಹಾಕೋರು, ದುಡ್ಡು ಹಾಕ್ಬಿಡೋರು. ಅಲ್ಲಿ ನಿಂತ್ಕೊಂಡು ನನಗೆ ಹಿಂಗೆ ಅನ್ನೋರೊಬ್ರು. ಏನಕ್ಕೆ ಅವ್ರ ಬಾಸ್ ಹೆಸರು ಹೇಳ್ಬೇಕಲ್ಲಿ, ಅವರು ಸತ್ತೋಗವ್ರೆ, ಅವ್ರ ಹೆಸರು ಹೇಳ್ಬೇಕು. ಎಂಥ ಧರ್ಮ ಸಂಕಟ ಅಂದ್ರೆ ಒಂದ್ ಕಡೆ ಭಯ, ಮತ್ತೆ ಇವ್ರದ್ದೊಂದ್ಸಲಿ ಅವ್ರದ್ದೊಂದ್ಸಲಿ ಒಂದ್ 10 ಸಲ ಹೇಳಿಸ್ಬಿಡೋರು, ಎಲ್ಲ ಖಾಲಿ ಆಗ್ಬಿಡೋರು. ಇಂಥವು ಒಂದಷ್ಟು ಏರಿಯಾಗಳಲ್ಲಿ, ಇದು ರೌಡಿಸಮ್ ಏರಿಯಾಗಳಲ್ಲಿ ಪರ್ಟಿಕ್ಯುಲರ್ ಆಗಿ ನಡೀತಾ ಇದ್ದಂಥದ್ದು. ಮತ್ತೆ ನನಗೆ ಯಾವಾಗ orkestra ಅಂದರೆ ನಾವೆಲ್ಲ ಕನ್ನಡದ, ನಮ್ಮ ರಾಮನಗರ ಅಂದ್ರೆ ಕನ್ನಡ ಅಷ್ಟೇ ನಮ್ಗೆ ಗೊತ್ತಿದ್ದಿದ್ದು. ಬೆಂಗಳೂರಿನಲ್ಲಿ ಎಲ್ಲ ಭಾಷೆನೂ ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಇಲ್ಲಿ ಬಂದ ನಂತರ ಗೊತ್ತಾಗಿದ್ದು, ಆರ್ಕೆಸ್ಟ್ರಾದಲ್ಲಿ ಬರೀ ಕನ್ನಡ ಹಾಡಿದ್ರೆ ಸಾಲೋದಿಲ್ಲ, ಎಲ್ಲ ಭಾಷೆಗಳ ಹಾಡಬೇಕು ಅಂತ. ನನಗೆ ಕನ್ನಡ ಬಿಟ್ಟರೆ ಬರಲ್ಲ. ಈ ಬೆಂಗಳೂರಿನ ಮಾಗಡಿ ರಸ್ತೆ ಅಂತಿದೆ, ಅಲ್ಲಿ ಸ್ವಲ್ಪ ತಮಿಳು ಭಾಷಿಕರು ಅಲ್ಲಿ ಹೆಚ್ಚು. ಆಗ ನಾನು ಆಡ್ತಾ ಇದ್ದಂಥ orkestra ನಾವು ಇದ್ದಿದ್ದು ಇಬ್ಬರೇ ಸಿಂಗರು. ಅಲ್ಲಿ MGR ಯಾರ್ದಾರ್ದೋ ಕೇಳ್ತಾವ್ರೆ, ನನಗೆ ತಮಿಳು ಬರಲ್ಲ. ಆದರೂ ಒಂದಷ್ಟು ಗೀತೆಗಳನ್ನ, ತುಂಬ ಪಾಪ್ಯುಲರ್ ಆಗಿದ್ದಂಥ ಗೀತೆಗಳನ್ನ ಕನ್ನಡದಲ್ಲಿ ಬರ್ಕೊಂಡು ನಾನು ಹಾಡ್ತಿದ್ದೆ. ಎಂಥ ಖರಾಬ್ ಏರಿಯಾ ಅಂದರೆ ಅದು, ಪೊಲೀಸರು ಸುತ್ತ ನಿಂತವ್ರಲ್ಲಿ ತುಂಬ, ಅಲ್ಲಿ ಸ್ವಲ್ಪ ಎಲ್ಲ ಆ ಥರದ ಏರಿಯಾಗಳವು. ಅದು ಯಾವುದೋ ಒಂದು ತಮಿಳ್ ಸಾಂಗು, ಕೊಡುತ್ತದ್ದೆಲ್ಲ ಕೊಡುತ್ತಾ ಅವನಾರ್ಕಾಗ ಕೊಡುತ್ತಾ ಅಂತ ಯಾವುದೋ ಒಂದು ಸಾಂಗು ಹಾಡ್ತಾ ಇದ್ದೆ. ನನ್ನ ಹತ್ರ ಒಂದು ಕತ್ತಿಗೆ ಚೈನ್ ಹಾಕಿದ್ದೆ. ಒಬ್ಬ ಪಿನ್ನನ್ನು 10 ರೂಪಾಯಿನ 20 ರೂಪಾಯಿನ ಹಾಕೊಂಡು ಸೀದಾ ಮೇಲೆ ಬಂದು, ನೋಡಿ ಇಷ್ಟೆಲ್ಲ ಜಾಗ ಇದೆ, ಅವನು ಎಲ್ಲಿಗೆ ಹಾಕ್ತಾ ಅಂದ್ರೆ ಹಿಂಗೆ ಚೈನ್ ಹಿಡ್ಕೊಂಡು ಆ ಚೈನ್ಗೆ ಹಾಕ್ದ. ಪೊಲೀಸವ್ರು ಅಲ್ಲಿಂದಾನೇ ಗಮನಿಸ್ತಾವ್ರೆ, ಅವ್ರ ಉದ್ದೇಶ ಏನು ಅಂತ ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಹಿಂಗೆ ಚೈನ್ಗೆ ಹಾಕಿದ್ಮೇಲೆ ಕಾಲ ಮೇಲೆ ಒಂದು ಹಿಂಗೆ ಹೊಡೆದ ತಕ್ಷಣ ಅವ್ನು ಪಟ್ಟು ಹಿಂಗೆ ಚೈನ್ ಎಳೆದ ನಂದು.
ನನ್ನ ಅದೃಷ್ಟ ಚೆನ್ನಾಗಿತ್ತು, ನಾನು ಹಾಡೋದು ನಿಲ್ಸ್ಬಿಟ್ಟು ಮೈಕ್ ಬಿಟ್ಬಿಟ್ಟು ಕೈ ಹಿಡ್ಕೊಂಡ್ಬಿಟ್ಟೆ. ಒಂದು ಪೊಲೀಸರು ಕಾಲು ಹಿಡ್ಕೊಂಡ್ರು, ಕಟ್ಟಾಗಿದ್ದು ಚೈನ್ ಸಿಕ್ತು ನನಗೆ. ಮಾಗಡಿ, ಬೆಂಗಳೂರಿನ ಮಾಗಡಿ ರಸ್ತೆ ಅದು, ಆ ಗೋಪಾಲ್ಪುರ ಅಂತೇಳಿ ಪಕ್ಕದಲ್ಲಿದೆ. ಆ ಏರಿಯಾದಲ್ಲಿ ಒಂದು ಅಣ್ಣಮ್ಮ ಕಾರ್ಯಕ್ರಮ. ಇಂಥವು ನಮಗೆ ಎಂತೆಂಥ ರೋದನೆಗಳು ಕೊಡೋರು ಇರ್ತಿದ್ರು. ನಾನು ಆಗಲೇ ಹೇಳ್ದಂಗೆ ಇಷ್ಟಿಷ್ಟು ಹಾರ ಹಾಕಿ, ದುಡ್ಡು ಹಾಕಿ, ಶಿಳ್ಳೆ ಹಾಕಿ, ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಕೊಡೋರು ಇರ್ತಿದ್ರು. ಜೊತೆಗೆ ನನಗೆ ಸಂಕಷ್ಟ ಆಗ್ತಾ ಇದ್ದೆಲ್ಲಿ ಅಂದರೆ, ಕೆಲವೊಂದು ಏರಿಯಾಗಳು ನಮ್ಗೆ ಗೊತ್ತಿರ್ತಿರ್ಲಿಲ್ಲ, ಅಲ್ಲಿ ಬೇರೆ ಪರಭಾಷಿಕರು ಜಾಸ್ತಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ನೇರವಾಗಿ ಹೊಟ್ಟೋಗ್ತಾ ಇದ್ವಿ. ಅಲ್ಲಿ ಬೇರೆ ಬೇರೆ ಯಾವ್ದಾವ್ದೋ ಹಾಡುಗಳನ್ನ ಕೇಳೋರು, ನಾವು ರೆಡಿಯಾಗಿರ್ತಿರ್ಲಿಲ್ಲ. ಆದರೂ ಹಾಡಲೇಬೇಕು, ಹಾಡಿಲ್ಲ ಅಂದರೆ ಗಲಾಟೆ ಮಾಡೋರು. ಇಂಥ ಅನಿವಾರ್ಯ ಸ್ಥಿತಿಲಿ ಎಷ್ಟೋ ಸಲ ನಾನು ಭಾಷೆ ಬರದೇ ಇದ್ರು ಪ್ರೊನೌನ್ಸಿಯೇಷನ್ ಕೆಟ್ಟದಾಗ ಹಾಡ್ಬಿಟ್ಟಿದ್ದೀನಿ. ಆಮೇಲೆ ನಮ್ಮಲ್ಲಿ ಕೆಲವು ಮಹಿಳಾ ಗಾಯಕರು ಇರ್ತಿದ್ರು, ಅವರು ತಮಿಳು ಬರುವಂಥ ಗಾಯಕರಿದ್ರು. ಅವ್ರು ನಗೋರು, ನೀವೇನು ಇಷ್ಟು ತಪ್ಪು ತಪ್ಪಾಗಿ ಆಡ್ತಾ ಇದ್ದೀರಾ ಅಂತೇಳಿ ಕನ್ನಡದಲ್ಲಿ ಬರ್ಕೊಂಡು. ಇಂಥ ಅನೇಕ ಘಟನೆಗಳು ನಮಗೆ ಈ orkestra ರಂಗದಲ್ಲಿ ಸಾಕಷ್ಟು ಮೆಲ್ಕಾಕುವಂಥ ಒಂದು ದೊಡ್ಡ ಭಂಡಾರನೇ ನಮಗಿದೆ. ಅದೇನೇ ಇರಲಿ, ನಾನು ಖುಷಿ ಪಡೋದೇನೆಂದರೆ ಕಲಾವಿದರನ್ನು ಅವರೆಲ್ಲ ನಮಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಟ್ಟು, ವೇದಿಕೆ ಕೊಟ್ಟು, ಚಪ್ಪಾಳೆ ತಟ್ಟಿ, ಹಣ ಹಾಕಿ ನಮ್ಮನ್ನೆಲ್ಲ ಬೆನ್ನು ತಟ್ಟಿದ್ರಲ್ಲ, ಆ ಮಹಾನುಭಾವರನ್ನ ನಾವು ಇವತ್ತಿಗೂ ನೆನೆಸ್ಕೋಬೇಕು. ಅಂತ ಕಲಾ ಪೋಷಕರು ಇನ್ನೊಂದಷ್ಟು ವರ್ಷ ಈ ಕಲಾವಿದರನ್ನ ಬೆಳೆಸಲಿ ಅನ್ನೋದು ನನ್ನ ಒಂದು ಆಶಯ. ಇಡೀ ಬದುಕನ್ನ ಸಮಾಜಕ್ಕೋಸ್ಕರವೋ ಕಲೆಗೋಸ್ಕರವೋ ಮತ್ತೊಂದಕ್ಕೋ ಸಾಹಿತ್ಯ ಕ್ಷೇತ್ರಕ್ಕೋ ಕಳೆದಂಥವನು ಅವನ ಬದುಕನ್ನೇ ಕಳೆದು ಹೊರಟೋಗ್ತಾ ಇದ್ದಾನೆ ಇವತ್ತು. ಒಂದು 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 ಉದಾಹರಣೆ ಹೇಳ್ತೀನಿ. ಆ ಮಹನೀಯರ ಹೆಸರನ್ನ ನಾನಿಲ್ಲಿ ಪ್ರಸ್ತಾಪಿಸಲ್ಲ. ಈಗ ಒಂದು 15 ದಿನದ ಹಿಂದೆ ನಡೆದಂಥ ಒಂದು ಘಟನೆ. ಅವರು ಬೆಂಗಳೂರಿಗೆ ಬಂದು ಬಹುಶಃ ಒಂದು 15 ವರ್ಷ ಆಗಿತ್ತು. ಗದಗ ಬೆಟಗೇರಿಯವರು, ನನ್ನ ಆತ್ಮೀಯ ಹಿರಿಯ ಕಲಾವಿದರವರು. ಕಿರುತೆರೆ ಸೀರಿಯಲ್ಗಳಲ್ಲಿ ಮಾಡ್ತಿದ್ರು. ಅದ್ಭುತವಾದ ಹಾಡುಗಾರರು, ನೂರಾರು ಹಾಡುಗಳನ್ನ ಯಾವುದೇ ಲಿರಿಕ್ಸ್ ಇಟ್ಕೊಳ್ಳದೆ ಹಾಡ್ತಾ ಇದ್ದಂಥ ಪ್ರತಿಭಾನ್ವಂತರು. ಒಂದು 15 ವರ್ಷ ಈ ಕಲೆಯನ್ನು ನಂಬಿಕೊಂಡು ಬೆಂಗಳೂರಿನಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ರು. 15 ದಿನದ ಹಿಂದೆ ನನಗೆ ಫೋನ್ ಮಾಡಿದ್ರು ಅವರು, ನಾಗರಾಜ್ ಅವರೇ ಚೆನ್ನಾಗಿದ್ದಾರೆ? ಚೆನ್ನಾಗಿದ್ದೀನಿ ಸರ್, ನಾನು ನಿಮಗೆ ಫೋನ್ ಮಾಡಲಿಲ್ಲ, ಹೇಗಿದ್ದೀರಿ? ಊರಿಗೆ ಬಂದ್ಬಿಟ್ಟು ಬೆಂಗಳೂರು ಖಾಲಿ ಮಾಡ್ಕೊಂಡು ಹೋದರು. ನನಗೆ ಶಾಕ್ ಆಗೋದು, ಯಾಕೆ ಸರ್, ಏನು ಮಾಡೋದು ನಾಗರಾಜ್ ಅವರೇ, 6-7 ತಿಂಗಳಾಯಿತು ಕ್ಯಾಮ್ರಾ ನೋಡಿ ಮನೇಲಿ ಕುಂತಿದ್ದೀನಿ, ಜೀವನ ನಡಿಬೇಕಲ್ಲ. ಏನು ಸರ್ ಹಿಂಗೆ ಹೇಳ್ತೀರಾ, ಸೀರಿಯಲ್ ಕರೀತಾ ಅಲ್ವ ಸರ್ ನಿಮಗೆ? ಯಾರು ಕರೀತಾರೆ ನಮ್ಮನ್ನು? ಯಾವುದೋ 3 ತಿಂಗಳು ಒಂದು ಕರೀತಾರೆ, 1-2 ದಿನ ಟೈಮ್ ಕೊಡ್ತಾರೆ. ಪಾಪ ಅವರು, ನಾನು 15 ವರ್ಷದಿಂದ ಅವ್ರು ಪರಿಚಿತರು. ಎಲ್ಲೋ ಕೆಲವೇ ಬೇರೆ ಸಾವಿರದಲ್ಲೇ ಅವ್ರು ಇದ್ದಿದ್ದು ಸಂಭಾವನೆಯಲ್ಲಿ. ಇವತ್ತು ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೈಜ ಕಲಾವಿದರು ಅವರು ಕಲೆಯನ್ನು ನಂಬಿಕೊಂಡು ಬೆಂಗಳೂರಿಗೆ ಬಂದರು. ಇವತ್ತಿನ ಈ ಬದಲಾದ ಕಾಲದಲ್ಲಿ, ಈ ತಂತ್ರಜ್ಞಾನದ ಕಾಲದಲ್ಲಿ ನೈಜ ಕಲಾವಿದರಿಗೆ ಬೆಲೆ ಇಲ್ದಂಗೆ ಆಗೋಗಿದೆ ನೋಡಿ. ಅವರು ನೊಂದ್ಕೊಂಡು ಊರಿಗೆ ಹೊಟ್ಟೋದ್ರು ಅವರು. ಅವ್ರ ಹೆಸರನ್ನ ಹೇಳೋದಿಲ್ಲ ನಾನು. ಅಂದರೆ ಇವತ್ತಿನ ಪರಿಸ್ಥಿತಿ ಈ ರೀತಿ ಆಗ್ತಾ ಇದೆ. ಇವತ್ತಿನ ಮಾಧ್ಯಮಗಳು ಯಾರನ್ನ ವಿಜೃಂಭಣೆ ಮಾಡಬೇಕು ಅವ್ರನ್ನ ಮಾಡ್ತಾ ಇಲ್ಲ. ಭಾಳ ನೋವಾಗ್ತದೆ ಈ ವಿಚಾರದಲ್ಲಿ.
ಯಾರ್ಯಾರು ಬರ್ತಾ ಇದ್ದಾರೆ. ಇವತ್ತು ಕೆಲವೊಂದು ವಾಹಿನಿಗಳಲ್ಲಿ ನೋಡ್ಬೋದು ನೀವು, ಅಶ್ಲೀಲವಾದಂಥ ಬರೀ ಡಬಲ್ ಮೀನಿಂಗ್ ಸಂಭಾಷಣೆಗಳು, ಹಾಸ್ಯ ಅಂದರೆ ಇದು ಬರ್ತಾ ಇದೆ. ನಾವೆಲ್ಲ ಬಾಲ್ಯದಲ್ಲಿ ನೋಡಿದಂಥದ್ದು ಬಾಲಣ್ಣವ್ರನ್ನ, ನರಸಿಂಹರಾಜ್ ಅವ್ರನ್ನ, ಅದು ಹಾಸ್ಯ ಅಲ್ವಾ? ಅದು ನಾವೆಲ್ಲ ನಗಲಿಲ್ವಾ? ಇಡೀ ಕುಟುಂಬ ಸಮೇತ ಕುತ್ಕೊಂಡು ನೋಡಲಿಲ್ವಾ ಅಂಥ ಸಿನಿಮಾಗಳನ್ನ ನಾವು? ಇವತ್ತು ಯಾರೋ ಒಬ್ಬ ಕೆಟ್ಟ ಕೆಟ್ಟ ಸಂಭಾಷಣೆ ಆಡಿದಂಥವನ್ನ ಸೆಲೆಬ್ರಿಟಿ ಮಾಡಿ ಅವನು ಒಂದು ವೇದಿಕೆಗೆ ಬಂದರೆ 25,000ರಿಂದ 50,000 ಸಂಭಾವನೆ ತಗೋತಾ ಇದ್ದಾನೆ ಇವತ್ತು. ಅಂದರೆ ಅವರೇ ನಿರಂತರವಾಗಿರ್ತಾರೆ ಅಂತಲ್ಲ, ಒಂದು ವರ್ಷ 2 ವರ್ಷ ಒಂದಷ್ಟು ಸಂಪಾದನೆ ಮಾಡ್ತಾರೆ. ನಾನು ಏನು ಕೇಳಿದೆ ಅಂದರೆ, ಬದುಕನ್ನೇ ಕಲೆಗಾಗಿ ಕಳೆದಂಥವ್ರು, ಸಮಾಜಕ್ಕಾಗಿ ಕಳೆದಂಥವ್ರು, ಅಂಥವ್ರನ್ನ ಇವತ್ತು ಮಾಧ್ಯಮಗಳು ಕೊನೆ ಪಕ್ಷ ಇವತ್ತಿನ ತಲೆಮಾರಿನ ಅವರ ಪರಿಚಯವನ್ನು ಮಾಡಬೇಕು. ಅವರು ನಮಗೆ ಆದರ್ಶ ಆಗಬೇಕು. ಏಕೆಂದರೆ ಅವರೆಲ್ಲ ಯಾರು ದುಡ್ಡನ್ನೋ ಮತ್ತೊಂದನ್ನೋ ದೃಷ್ಟಿ ಇಟ್ಕೊಂಡು ಸಮಾಜಕ್ಕೆ ಬಂದವರಲ್ಲ. ಯಾಕೆಂದರೆ ನಾನು ಇದು ಯಾಕೆ ಹೇಳ್ತಾ ಆ ದಾರಿಲಿ ನಾನು ಕೂಡ ಬರ್ತಾ ಇದ್ದೀನಿ. 32 ವರ್ಷ ಆಗಿದೆ. ನಾನು ಇವತ್ತಿಗೂ ನನಗೆ ಹಣ ಅಥವಾ ಒಂದು ಕಮರ್ಷಿಯಲ್ ಮೈಂಡ್ ಇಟ್ಕೊಂಡು ನಾನೇನೂ ಮಾಡ್ತಾಯಿಲ್ಲ. ಒಂದು ಕಾರ್ಯಕ್ರಮ ರೂಪಿಸ್ತೀನಿ ಅಂದರೆ ನನ್ನ ಉದ್ದೇಶ ಯಾರನ್ನೋ ಗೌರವಿಸಬೇಕು, ಅಂಥವ್ರನ್ನ ಸನ್ಮಾನಿಸಬೇಕು, ಅವ್ರ ಸೇವೆ ನೋಡ್ತೀನಿ, ಅವ್ರ ಸಾಧನೆ ನೋಡ್ತೀನಿ, ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತೀನಿ, ಒಂದು ವೇದಿಕೆ ರೂಪಿಸ್ತೀನಿ, ಬಂದಂಥವ್ರು ಖುಷಿ ಪಡ್ತಾರೆ, ನನಗೊಂದು ಆನಂದ ಸಿಗುತ್ತೆ, ಏನೋ ಸಮಾಜಕ್ಕೆ ನಾನು ಒಂದಿಷ್ಟು ಕೆಲಸ ಮಾಡಿದ್ದೀನಿ ಅಂತೇಳಿ ನಾನು ಈ ಒಂದು 32 ವರ್ಷಗಳಲ್ಲಿ ಮಾಡ್ತಾ ಬಂದಿರತಕ್ಕಂಥದ್ದು. ಹಾಗೆ ನಾವು ಸಾಮಾಜಿಕ ನಾಟಕವನ್ನು ಆಕಾಶವಾಣಿನಲ್ಲಿ ನೀಡ್ತೀವಿ. ಅದಾದ ನಂತರ ನಾನು ಮತ್ತೊಂದು ನನಗೆ ಕ್ಷೇತ್ರ ಕೈ ಹಿಡಿದು ಸೆಳೆದದ್ದು ಫೋಟೋಗ್ರಾಫರ್ ಆಗಿದ್ದೆ ನಾನು. 90ರಲ್ಲಿ ಬೆಂಗಳೂರಿನ ಸುಂಕದ ಕಟ್ಟೆನಲ್ಲಿ ಸಂಗೀತ ಸ್ಟುಡಿಯೋ ಆ್ಯಂಡ್ ವಿಡಿಯೋ ಅಂತೇಳಿ ಅದು ಒಂದು ಸಾಹಸ. ನನ್ನ ಅಕ್ಕನ ಮೈದ ಆತ ಫೋಟೋಗ್ರಾಫರು, ಅಲ್ಲಿ ಒಂದು ಸ್ಟುಡಿಯೋ. ಆ ಸ್ಟುಡಿಯೋ ಇಟ್ಟಾಗ ನನಗೆ ಇನ್ನೊಂದು ರಂಗ ಕೈ ಬೀಸ್ಕೊಳ್ಳೋದು ಪೌರಾಣಿಕ ನಾಟಕಗಳು. ಆ ಭಾಗದಲ್ಲಿ ಈ ಮಾಗಡಿ, ಈ ತಾವರೆಕೆರೆ, ಈ ಸುತ್ತಮುತ್ತ ಪೌರಾಣಿಕ ನಾಟಕಗಳು ತುಂಬ ಅಭಿನಯಿಸ್ತಾ ಇದ್ರು. ಅಲ್ಲಿ ನಾಟಕ ನಮ್ಮ ಸ್ಟುಡಿಯೋಗೆ ಹೇಗೆ ಅಂದರೆ ಅವಾಗೆಲ್ಲ ಅಚ್ಚನ್ನು ಮಾಡಿ ಪಾಂಪ್ಲೆಂಟ್ಗೆ ಫೋಟೋ ಹಾಕಬೇಕಾಗಿತ್ತು. ಇವತ್ತಿನ ಟೆಕ್ನಾಲಜಿ ಇರಲಿಲ್ಲ. ಎಲ್ಲ ಕಲಾವಿದರು ಸ್ಟುಡಿಯೋಗೆ ಬಂದು ಮೇಕಪ್ ಮಾಡ್ಕೊಂಡು ಫೋಟೋ ತೆಗೆಸಿ ಆ ಫೋಟೋ ತೊಗೊಂಡು ಪಾಂಪ್ಲೆಂಟ್ಗೆ ಹಾಕೋತಾ ಇದ್ರು. ನಾಟಕದ ಮೇಸ್ಟ್ರೊಬ್ಬರಲ್ಲಿ ಬಂದಾಗ ಹಿಂಗೆ ಪರಿಚಯ ಆಯಿತು, ನಾನು ಪಾತ್ರ ಮಾಡ್ತೀನಿ ಸರ್ ಅಂದೆ. ಬನ್ನಿರಿ, ಇಲ್ಲಿ ಪ್ರಾಕ್ಟೀಸ್ ನಡೀತಾ ಇದೆ, ಒಬ್ರು ಯಾರೋ ಸರಿಯಾಗಿ ಬರ್ತಾ ಇಲ್ಲ ಪ್ರಾಕ್ಟೀಸಿಗೆ, ನಾರದನ ಪಾತ್ರ ಒಂದಿದೆ, ಮಾಡ್ತೀರಾ ಅಂದರೆ, ಅಯ್ಯೋ ಮಾಡ್ತೀನಿ ಸರ್. ಸಂಜೆ ಹೋದೆ, ಹಾಡಿಸಿದ್ರು, ಚೆನ್ನಾಗಿ ಹಾಡ್ತೀರಾ ಹಾಡಿ ಅಂತೇಳಿ. ರಾಜ ಸತ್ಯವ್ರತ ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನು ಪೌರಾಣಿಕ ನಾಟಕದಲ್ಲಿ ನಾರದನ ಪಾತ್ರದ ಮೂಲಕ, ಅದು ಒಂದು ಪ್ರಯೋಗ ನಂದು ಪೌರಾಣಿಕ ನಾಟಕದಲ್ಲಿ, ಸಾಮಾಜಿಕ ನಾಟಕ, ಆಕಾಶವಾಣಿ. ಅದಾದ ನಂತರ ನಮಗೆ ರಾಮನಗರದಲ್ಲಿ ನಾಜಿಮುಲ್ಲಾ ಫೈರೋಜ್ ಅಂತೇಳಿ ಅವರು ನೋಡಿ, ಆತ ಮುಸ್ಲಿಂ ಆದರೂ ಕೂಡ ಅವರಿಗೆ ಕಲೆ ಬಗ್ಗೆ, ಕನ್ನಡದ ಕಲೆ ಬಗ್ಗೆ ಸೆಳೆತ ಇತ್ತು. ಅವರು ಬೆಂಗಳೂರು ದೂರದರ್ಶನದಲ್ಲಿ ಒಂದು ಸಮಯ ತಗೊಂಡಿದ್ದರು ಒಂದು ಕಿರುಚಿತ್ರ ಮಾಡೋದಕ್ಕೆ. ಅವರ ಒಂದು ಅಂದರೆ ಧರ್ಮದ ರಂಜಾನಿನ ಬಗ್ಗೆ ಅವರೊಂದು ಕನ್ನಡದಲ್ಲೇ ಬರೆದಿದ್ರು ಅವ್ರ ಕಥೆನ. ನಾನು ಈ orkestra ಹೋಗ್ತಾ ಇದ್ದೀನಿ, ಅವರೇನೆಂದರೆ ಒಂದು ಮ್ಯೂಸಿಕ್ ಮಾಡಿ ಒಂದು ಅರ್ಧ ಗಂಟೆ ಟೆಲಿಫಿಲಿಮ್ ಮಾಡ್ತಾ ಇದ್ದೀವಿ ದೂರದರ್ಶನಕ್ಕೆ, ನಿಮಗೊಂದು ಪಾತ್ರ ಕೊಡ್ತೀನಿ ಮಾಡಿ ಅಂತೇಳಿ ರಂಜಾನಿನ ಮಹಿಮೆ ಅಂತ ಒಂದು ಕಿರುಚಿತ್ರ ದೂರದರ್ಶನದಲ್ಲಿ, ಬೆಂಗಳೂರು ದೂರದರ್ಶನ. ಅದಕ್ಕೆ ಹಿನ್ನೆಲೆ ಸಂಗೀತ ಮತ್ತು ನನಗೊಂದು ಪಾತ್ರ, ಬೆಂಗಳೂರು ದೂರದರ್ಶನ ನಟ ಆಗ್ಬಿಟ್ಟೆ ನಾನು ಅವತ್ತಿನ ಕಾಲಕ್ಕೆ.
ಆಕಾಶವಾಣಿ, ದೂರದರ್ಶನ, ವೇದಿಕೆ, ಪತ್ರಕಾರ, ಅದರ ಅಲ್ಲೇ ಕೈ ಬಿಟ್ಟೆ ನಾನು. ಪತ್ರಿಕೆ, ಒಂಟಿ ಧ್ವನಿ ಪತ್ರಿಕೆ ಕೈ ಬಿಟ್ಟೆ. ಇವೆಲ್ಲವನ್ನು ಮಾಡ್ತಾ ಮಾಡ್ತಾ ನಮಗೇನಾಯಿತು, 92 PUC ದಾಟೋ ತನಕ ಇದ್ದಂಥ ನನ್ನ ತುಡಿತ ಆ ನಂತರ ಕ್ರಮೇಣ ಸಂತೃಪ್ತ ಭಾವ ನನ್ನನ್ನು ಆವರಿಸ್ಕೊಂತು. ಏಕೆಂದರೆ ಈ orkestra ಗೆ ನಾವು 90ರ ದಶಕದಲ್ಲಿ ಏನು ಬಂದ್ವಿ ಬೆಂಗಳೂರಿಗೆ, ಬಹುಶಃ ಅವತ್ತು orkestra ದಲ್ಲಿ ಹಾಡ್ತಾ ಇದ್ದಂಥ ಮುಖ್ಯ ಗಾಯಕ ಯಾರಿದ್ದರು ಅವರೊಂದು ರೀತಿ ಸಿನಿಮಾ ಹೀರೋ ಥರ ಅವತ್ತು. ನೀವು ನಂಬೋದಿಲ್ಲ, ನಾವು ವೇದಿಕೆ ಹತ್ರ ಇನ್ನೂ ವೇದಿಕೆ ರೆಡಿ ಮಾಡ್ತಾಯಿದ್ರು, ವ್ಯಾನ್ ತೊಗೊಂಡೋಗಿ ನಿಲ್ಲಿಸಿದ್ರೆ ನೂರಾರು ಜನ ಸುತ್ತ ಬಂದು ನಿಂತಿರೋರು. ನಾವು ಹಾಡು ಮುಗಿದ್ ಎಲ್ಲ ಕಾರ್ಯಕ್ರಮ ಮುಗಿಸಿ ಕೆಳಗಿಳೀತಿದ್ದಂಗೆ ನಮ್ಮನ್ನು ಬಂದು ಮಾತಾಡಿಸೋರು, ಕೈ ಕೊಡೋರು, ನಿಮ್ಮ ನಂಬರ್ ಕೊಡಿ ಸರ್ ಅನ್ನೋರು. ಅಂದರೆ ಅಷ್ಟು ಆಕರ್ಷಣೆ ಇದ್ದಂಥ ಕಾಲದಲ್ಲಿ ನಮಗೆಲ್ಲೋ ಒಂದು ರೀತಿ ಬದುಕಿನ ಸಂತೃಪ್ತತೆ ಸಿಕ್ಬಿಡ್ತು. ಆನಂತರ ನಾನು ಬೇರೆ ಇನ್ನೇನೋ ಸಿನಿಮಾಗೆ ಹೋಗಬೇಕು, ಮತ್ತೇನೋ ಮಾಡಬೇಕು, ಅದೇನೇನೂ ಬರಲಿಲ್ಲ ನನಗೆ. ಮತ್ತು orkestra ಅವತ್ತಿಗೆ ಹೇಗಿತ್ತು ಅಂದರೆ ವರ್ಷವಿಡೀ ಕಾರ್ಯಕ್ರಮಗಳು. ಎಲ್ಲೋ ಒಂದು ಜುಲೈ ಆಷಾಢ ಮಾಸ ಅಂದಾಗಷ್ಟೇ ಒಂದು ಸ್ವಲ್ಪ ದಿನ ನಮಗೆ ಕಾರ್ಯಕ್ರಮಗಳು ಇರ್ತಿರ್ಲಿಲ್ಲ. ಇನ್ನು ವರ್ಷವಿಡೀ ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಮತ್ತು ಈ orkestra ದಲ್ಲಿ ಅವತ್ತಿಗೆ, ಇವತ್ತು ಬಿಡಿ, ಇವತ್ತು ಗಾಯಕ ಗಾಯಿಕೆ ಅನ್ನೋ ಪಟ್ಟಿ ಬೇರೆ ರೀತಿ ಬೆಳೆದಿದೆ ಇದು. ಮತ್ತು ಇವತ್ತು ಮೊಬೈಲ್ ಅನ್ನುವಂಥ ಅಂಗೈಯಾರ ಮನೆ, ಎಲ್ಲರೂ ಏನು ಬೇಕಾದ್ರೂ ಆಗ್ಬೋದು ಭಾಳ ಸುಲಭವಾಗಿ. ಅವತ್ತು ಹಂಗಿರ್ಲಿಲ್ವಲ್ಲ. ಅವತ್ತು ಇಡೀ ಅಲ್ಲ ಕಲಾವಿದರು ಎಲ್ಲರೂ ಕೂತ್ಕೊಂಡು ಈಗ ಪ್ರಾಕ್ಟೀಸ್ ಮಾಡಬೇಕಾಗಿತ್ತು. ಒಂದು ಹೊಸದು ಕ್ಯಾಸೆಟ್, ಆಡಿಯೋ ಕ್ಯಾಸೆಟ್ ಬಿಡುಗಡೆ ಆಯಿತು ಅಂದರೆ ತಕ್ಷಣ ತೊಗೊಂಬಂದು ಅದರಲ್ಲಿ ಯಾವ ಹಾಡು ಚೆನ್ನಾಗಿದೆ ತಕ್ಷಣ ಪ್ರಾಕ್ಟೀಸ್ ಮಾಡಬೇಕಿತ್ತು. ಯಾಕೆಂದರೆ ವೇದಿಕೆಗೆ ಹೋದ ತಕ್ಷಣ ಜನ ಕೇಳ್ತಾ ಇದ್ರು, ಇಂಥದ್ದು ಹಾಡಿ ಅಂದರೆ ಆಡಬೇಕಾಗಿತ್ತು. ಮತ್ತು ಅವನು ಹಾಡ್ತಾ ಇದ್ದಾನ, ಧ್ವನಿ ಚೆನ್ನಾಗಿದೆ ಅಂತ ಜಡ್ಜ್ ಮಾಡ್ತಾಯಿದ್ರು ಕೂತ್ಕೊಂಡು ಜನ. ಚೆನ್ನಾಗಿ ಹಾಡ್ತಿರೋ ಬಂದು ದುಡ್ಡು ಹಾಕೋರು, ಇಷ್ಟು ದೊಡ್ಡ ದೊಡ್ಡ ಹಾರ ತಂದು ಹಾಕ್ಬಿಡೋರು. ನೋಡಿ, ಅವತ್ತು ಅವರು ಪಾಪ ಅವ್ರು ಶ್ರೀಮಂತರ್ಯಾರು ನಮಗೆ ದುಡ್ಡು ಹಾರ ಹಾಕ್ತಿರ್ಲಿಲ್ಲ orkestra ದಲ್ಲಿ. ಈ ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗದವ್ರು ಏನಿರ್ತಾರೆ ಅವರೇ ನಮಗೆ ದೊಡ್ಡ ಅಭಿಮಾನಿಗಳು. ಪಾಪ ಎಲ್ಲೋ ಏನೋ ಒಂದು 100 ರೂಪಾಯಿ 200 ರೂಪಾಯಿ ಸಂಪಾದನೆ ಮಾಡಿದ್ದು ಅಲ್ಲಿ ನಾವು ಯಾರೋ orkestra ದವ್ರು ಹಾಡ್ತಿದ್ರೆ ತಂದು ಉನಾರ ತಂದು ಹಾಕ್ಬಿಡೋರು, ಒಂದು 100 ರೂಪಾಯಿ ದುಡ್ಡು ಹಾಕ್ಬಿಡೋರು. ನಮಗೆ ಎಂಥ ವೈಭವ ಅಂತೀರಿ ಅಂದರೆ ಅದು ಕಾರ್ಯಕ್ರಮ ಮುಗಿದು ಮಧ್ಯರಾತ್ರಿ ಮನೆಗೆ ಹೋಗಿ ಮಲ್ಕೊಂಡ್ರೆ ನಿದ್ದೆ ಬರ್ತಿರ್ಲಿಲ್ಲ ನಮ್ಗೆ. ಏನಕ್ಕೆ ಅಂದರೆ ಕಣ್ಣು ಮುಚ್ಚಿದ್ರೆ ಈ ಸಂಭ್ರಮ ಬರೋದು ಕಣ್ಣು ಮುಂದೆ. ಈ ಸಂಭ್ರಮದಲ್ಲಿ ತೇಲಾಡ್ಕೊಂಡು ಬೆಳಗಿನ ಜಾವ ತನಕ ಅದೇ ಆನಂದ ನಮಗೆ. ಮತ್ತೆ ಬೆಳಗ್ಗೆ ಎದ್ದು 11 ಗಂಟೆಗೆ ರೆಡಿಯಾಗಿ ಮತ್ತೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಬೇಕು. ಹೀಗೆ ಒಂದು 20 ವರ್ಷ ವೈಭವ, ಅದು ವಾದ್ಯಗೋಷ್ಠಿಯ ವೈಭವ ಹೇಗಿತ್ತು ಅಂದರೆ ಅದ್ಭುತ ಬಿಡಿ ಅದು. ಅಂಥ ಒಂದು ಕಾಲದಲ್ಲಿ ಮತ್ತೆ ನಮಗೆ ಈ orkestra ಸ್ಟೇಜ್ಗಳಿಗೆ ಹೋಗ್ತಾ ಇದ್ದಾಗ ಸಿನಿಮಾ ನಟರು ಬರ್ತಿದ್ರು, ಈ ರಾಜಕೀಯ ರಂಗದ ಪ್ರಮುಖರು, ಅಲ್ಲಿ ಯಾರೋ ಕಾರ್ಯಕರ್ತರು ಅಲ್ಲಿ ಆರ್ಗನೈಸ್ ಮಾಡಿದಂಥವ್ರು ಅವ್ರನ್ನೆಲ್ಲ ಕರೆದಿರೋರು. ನಾವು ಅದರ ಒಂದು ಭಾಗವಾಗಿ ಈ ಸಿನಿಮಾ ನಟರು ಬಂದರೆ ನಮ್ಮ ಜೊತೆ ಹಾಡ್ತಾಯಿದ್ರು. ಎಷ್ಟೋ ಜನ ಹೀರೋಯಿನ್ ವೇದಿಕೆಗೆ ಬರೋರು, ನಿವೇದಿತಾ ಜೈನು, ತಾರಾ ಅವರು ಬಂದಿದ್ದಾರೆ, ಸುಮಾರು ಜನ ಬಂದಿದ್ದಾರೆ. ಅವರೆಲ್ಲ ಜೊತೆಲೆ ನಮ್ಮ ಜೊತೆನೇ ನಿಂತ್ಕೊಂಡು ಹಾಡೋರು, ಅಂದರೆ ಹಾಡೋ ಪ್ರಯತ್ನ ಮಾಡೋರು.
ನಾವು ಹಾಡ್ತಿದ್ದಾಗ ನನಗೆ ನಾನು ಫೋಟೋಗ್ರಾಫರ್ ಆಗಿದ್ದರಿಂದ ನನಗೆ ಈ ಫೋಟೋಗಳ ಬಗ್ಗೆ ಭಾಳ ಅದರ ಮಹತ್ವ ನನಗೆ ಗೊತ್ತು. ಅಲ್ಲಿ ಯಾರೋ ಫೋಟೋಗ್ರಾಫರ್ ತೆಗಿತಾ ಇದ್ದರೆ ಅವರ ನಂಬರ್ ತೊಗೊಂಡು ಮಾರನೇ ಹುಡ್ಕೊಂಡೋಗಿ ಆ ಫೋಟೋ ಕಲೆಕ್ಟ್ ಮಾಡ್ತಾಯಿದ್ದೆ. ಇವತ್ತಿಗೂ ನನ್ನಲ್ಲಿರುವಂಥ ಅಮೂಲ್ಯವಾದಂಥ ನನ್ನ ಸಂಪಾದನೆ ಆಸ್ತಿ ಅಂದರೆ ಒಂದಷ್ಟು ಫೋಟೋಗಳು ಇಟ್ಕೊಂಡಿದ್ದೀನಿ. ಅವೆಲ್ಲ ತಿರುಗಿ ನೋಡಿದ್ರೆ ಅಲ್ಲಿರ್ತಕ್ಕಂಥ ಮಹನೀಯರು, ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ, ದೊಡ್ಡ ದೊಡ್ಡ ವಿವಿಧ ಕ್ಷೇತ್ರದ ಮಹನೀಯರಿದ್ದಾರೆ. ಎಲ್ಲೋ ಒಂದು ಕಡೆ ನಮಗೆ ಎಂಥ ಆನಂದ ಸಿಗ್ತದೆ, ಅವತ್ತಿನ ಕಾಲಕ್ಕೆ ಇವ್ರ ಜೊತೆ ನಿಂತ್ಕೊಂಡ, ಇವ್ರ ಜೊತೆ ನಾನು ಹಾಡದ್ನ, ಇವ್ರನ್ನೆಲ್ಲ ವೇದಿಕೆ ಕರೆದ, ಈ ಆನಂದ ನಮಗೆ ಇವತ್ತಿಗೂ ಕೂಡ ಏನೋ ತೃಪ್ತ, ಒಂದು ಸಾರ್ಥಕ ಬದುಕನ್ನು ಕಂಡಿದ್ದೀನಿ ಅನ್ನುವಂಥದ್ದು ನನಗೆ ಅನ್ನಿಸ್ತಾ ಇರೋದು. ಇವತ್ತು orkestra ಬಿಡಿ, ಈಗ ಎಲ್ಲ ನಾನು ಹೇಳಿದಾಗಲೇ ಇವತ್ತು ಅಂಗೈ ಅರಮನೆ ಎಲ್ಲವೂ ರೆಡಿಮೇಡ್ ಬಂತೀಗ. ಯಾರು ಬೇಕಾದರೂ ಹಾಡ್ಬೋದು, ಸುಲಭವಾಗಿ ಹಾಡ್ಬೋದು ಇವಾಗ. ಮತ್ತಿದ್ದು ಬೇಸರ ಆಗ್ತಿರೋದು ಏನಂದರೆ, ಕೆಲವೊಂದು ವಾಹಿನಿಗಳ ನಾವು ನೋಡ್ತಾ ಇದ್ದೇವೆ, ಚಿಕ್ಕ ಚಿಕ್ಕ ಮಕ್ಕಳು ಅದ್ಭುತವಾಗಿ ಹಾಡ್ತಾರೆ, ಅದು ಅಪಾರವಾದಂಥ ಪ್ರತಿಭೆ ಅಂಥದಕ್ಕೆ ನಾವು ಚಪ್ಪಾಳೆ ತಟ್ಟೋಣ, ಖುಷಿ ಪಡೋಣ. ಆದರೆ ಬೇಸರದ ಇನ್ನೊಂದು, ಈ orkestra ಸ್ವರೂಪ ಬದಲಾಗಿದೆ. ಬೆಂಗಳೂರಿನಂಥ ಮಹಾನಗರದಲ್ಲಿ ಇತ್ತೀಚೆಗೆ ಒಂದು 20 ಜನ ಕುಳಿತುಕೊಳ್ಳುವಂಥ ಒಂದು ಜಾಗವನ್ನು ತಗೊಂಡು ಎಂಥದ್ದು ಒಂದು ಆಡಿಟೋರಿಯಂ ಅಂತ ಬೋರ್ಡ್ ಹಾಕ್ತಾರೆ. ಹಾಡೋರನ್ನ ಅವರೇ ಕರೀತಾರೆ, ನೀವು ಹಾಡ್ಬೋದು, 500 ರೂಪಾಯಿ ಕೊಟ್ಟು 2 ಹಾಡಿ ಅಂತಾರೆ. ಅಂದರೆ ಅಲ್ಲಿ ಯಾರು ಪ್ರೇಕ್ಷಕರು ಬರೋಲ್ಲ ನೀವು ಹಾಡೋದನ್ನು ಕೇಳೋಕ್ಕೆ. ಇವ್ರ ತೃಪ್ತಿಗೆ ಏನೋ ಒಂದು ಹವ್ಯಾಸ, ಇವರೇ ಹೋಗಿ ಹಾಡ್ಕೋತಾರೆ. 500 ರೂಪಾಯಿ ಕೊಟ್ಟು ಒಂದು 2 ಹಾಡು ಹಾಡ್ತಾರೆ, ಅವರೇ ಸೇರ್ಕೋತಾರೆ, ಸಂಭ್ರಮ, ಸಂತೋಷ. ಮತ್ತೊಂದು ಕೆಟ್ಟ ಬೆಳವಣಿಗೆ, ನಿನ್ನೆ ತಾನೇ ನನಗೆ ಯಾರೊಬ್ಬರು ಒಂದು ವಿಡಿಯೋ ಕಳಿಸಿದ್ರು. ಇಬ್ಬರು ಹಾಡ್ತಾ ಇದ್ದಾರೆ, ಇಬ್ಬರು ಕೆಟ್ಟದಾಗ ಹಾಡ್ತಾ ಇದ್ದಾರೆ. ಅದನ್ನು ಯಾರೋ ಒಬ್ಬ ವಿಡಿಯೋ ಮಾಡಿದ್ದಾನೆ. ಆಯಮ್ಮ ಒಂದು ಫ್ಯಾಮಿಲಿ ಹೆಣ್ಣುಮಗಳು ಕೆಟ್ಟದಾಗ ಡ್ಯಾನ್ಸ್ ಮಾಡ್ತಾ ಇದೆ, ಅವನು ಇನ್ನೂ ಅತಿ ಕೆಟ್ಟದಾಗ ಆಯಮ್ಮನ್ನ ಮುಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅದನ್ನು ಒಬ್ಬ ವಿಡಿಯೋ ಮಾಡಿ ನನಗೆ ಬಂತ ವಿಡಿಯೋ ಡೆಲೀಟ್ ಮಾಡಿದೆ ನಾನು. ಅಂದರೆ ಇವತ್ತು ಅದನ್ನು ನೋಡಿದವ್ರು ಏನು ತಿಳ್ಕೊತಾರೆ, ಇದು ಕಲೆನಾ ಇದು? ಮತ್ತು ಅವರು ಗಾಯಕ ಗಾಯಕಿ ಅಂತ ಹಣೆಪಟ್ಟಿ ಕಟ್ಕೋತಾ ಇದ್ದಾರೆ. ಇತ್ತೀಚಿನ ಜನ್ರೇಷನ್, ಇವತ್ತಿನ ಜನ್ರೇಷನ್ ಅದನ್ನು ನೋಡಿದವ್ರು ಏನು ತಿಳ್ಕೊತಾರೆ, ನೀನು ಆವತ್ತಿನ orkestra ಇದನ್ನು ಮಾಡಿದ್ದು ಅನ್ನೋ ಮಟ್ಟಕ್ಕೆ. ಅಂದರೆ ಅವತ್ತು ಅದಾಗಿರಲಿಲ್ಲ. ಅವತ್ತು ಎಂಥ ವೈಭವ ಕಲೆಗೆ, ಕಲಾವಿದರಿಗೆ. ಜನ 3 ಅವರ್ ಅಂತ ಕಾರ್ಯಕ್ರಮ ಇದ್ದರೆ ಬಹುಶಃ ಒಂದು 5 ಗಂಟೆ ಕಾರ್ಯಕ್ರಮ ನಡೀತಾ ಇತ್ತು, ಸಾರ್ವಜನಿಕ ಕಾರ್ಯಕ್ರಮ. ಚೇರ್ ಇರಲಿ ಇಲ್ಲದೇ ಇರಲಿ ನೆಲದ ಮೇಲೆ ಕೂತ್ಕೊಳ್ಳೋರು, ಹೌಸ್ಫುಲ್ ಆಗ್ಬಿಡೋದು ವೇದಿಕೆ ಮುಂದೆಗಡೆ. 5 ಗಂಟೆ ಕೊನೆಗೆ ನಾವು ಸತ್ಯ ಹರಿಶ್ಚಂದ್ರ ಒಂದು 2 ಸರಿನೋ 3 ಸರಿನೋ ಸತ್ಯ ಹರಿಶ್ಚಂದ್ರ ಆಡಿದ ಮೇಲೆ ಮತ್ತೆ ಅವರೆಲ್ಲ ಬಂದು ಕಲಾವಿದರಿಗೆಲ್ಲ ಕೈ ಕೊಟ್ಟು ಚೆನ್ನಾಗಿ ಆಡಿದ್ರಿ, ಮಾತಾಡಿಸಿ ಹೋಗ್ತಾ ಇದ್ದಂಥ ಅವತ್ತಿನ ಕಾಲ ಗೌರವ ಇತ್ತು ಕಲೆಗೆ, ಕಲಾವಿದರ ಗೌರವ ಇತ್ತು. ಇವತ್ತು ಎಲ್ಲ ಒಂದು ಕಡೆ ಅದು ಬೇರೆ ದಾರಿಗೆ ಹೋಗ್ತಾ ಇದೆ ಅನ್ನುವಂಥ ನೋವು ನಮ್ಮಂಥ ಕಲಾವಿದರಿಗೆ ಸ್ವಲ್ಪ ಅದು ಬೇಸರ ಆಗ್ತದೆ. ಯಾಕೆಂದರೆ ಪ್ರಜಾಪ್ರಭುತ್ವ ಇದು, ನಾವೇನು ಯಾರನ್ನೂ ಪ್ರಶ್ನೆ ಮಾಡೋ ಹಾಗಿಲ್ಲ. ಅವ್ರವ್ರ ಸಂತೋಷ ಅವ್ರು ಮಾಡ್ತಾರೆ, ಮಾಡಲಿ, ಸಂತೋಷ. ಆದರೆ ಕಲೆಗೆ ಕಲಾವಿದರಿಗೆ ಅಗೌರವವನ್ನು ತರುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಯಾಕೆಂದರೆ ಇವೆಲ್ಲ ಮುಂದಿನ ತಲೆಮಾರಿಗೆ ಉಳಿಬೇಕು. ನೋಡಿ, ಅವತ್ತು ನಮ್ಗೆ orkestra ದಲ್ಲಿ ಇನ್ನೊಂದು ಸಂಭ್ರಮದ ಒಂದು ಕ್ಷಣಗಳಂದರೆ ಕೆಲವೊಂದು ವೇದಿಕೆ ಇರ್ತಾ ಇದ್ದು, ಅಲ್ಲಿ ಇಂಥದ್ದೇ ನಟರ ಇಂಥದ್ದೇ ಹಾಡುಗಳಲ್ಲಿ ಬ್ರ್ಯಾಂಡ್ ಅದು ವೇದಿಕೆಗಳಲ್ಲಿ. ಅಲ್ಲಿ ಹೋದ್ವಿ ಅಂದರೆ ಒಂದು 10-10 ಸಲ ಹಾಡು ಹಾಡಿಸೋರು. ನಮಗೇನು ಸಂತೋಷ, ಅವ್ರು 10 ಅಲ್ಲ 20 ಸಲ ಹಾಡಿಸ್ಲಿ. ಏನಕ್ಕೆ ಅಂದರೆ ಹಾಡು ಶುರು ಮಾಡಿದಾಗಲೇ ಈ ಕಡೆ ಈ ಕಡೆ ಒಂದು ಪಿನ್ ಹಾಕೋರು, ದುಡ್ಡು ಹಾಕೋರು, ಒಂದಷ್ಟು ದುಡ್ಡು ತುಂಬ್ಕೊಂಡು ನಾವೆಲ್ಲ ಕಲಾವಿದರು ಹಂಚ್ಕೋತಾ ಇದ್ವಿ. ಅಂದರೆ ಆ ಸಂಭ್ರಮ ಅದು. ಮತ್ತು ಹಾರಗಳು ಇಲ್ಲಿ ತನಕ ಹಾಕ್ಬಿಡೋರು. ಒಂದು ನನಗಿನ್ನೂ ನೆನಪಿದೆ, ಮಲ್ಲೇಶ್ವರಮಲ್ಲಿ ಒಂದು ಕ್ರಾಂತಿವೀರ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಅಂತ ನಿರಂತರವಾಗಿ ರಾಜ್ಯೋತ್ಸವ ಮಾಡೋರಲ್ಲಿ. ಅಲ್ಲಿ ಒಂದೇ ಹಾಡು, ಯಾರು ಏನು ಮಾಡುವರು ನನಗೇನು ಕೇಡು ಮಾಡುವರು, ಸತ್ಯದ ಆದಿಯಲ್ಲಿರುವಾಗ ಧರ್ಮವೇ ರಕ್ಷಿಸುತ್ತಿರುವಾಗ, ಈ ನಾಡಿಗೆ ನಾಡೇ ಹಿಂದಿರುವಾಗ, ಕನ್ನಡ ನನ್ನುಸಿರಾಗಿರುವಾಗ ಹಾಡ್ತಾ ಇದ್ರೆ ಸರ್, ಇಲ್ಲಿ ತನಕ ಹಾರಗಳು ತಂದು ಹಾಕ್ಬಿಟ್ರು. ನಾವು ಮೈಕ್ ಹಿಂಗೆ ಹಿಡ್ಕೊಂಡು ಇಲ್ಲಿ ತನಕ ಹಾರ ಹಿಂಗೆ ತೆಗಿಯಕ್ಕೆ ಹೋದ್ರೆ ಬಿಡ್ತಿರ್ಲಿಲ್ಲ ಅವ್ರ ಅಭಿಮಾನಿಗಳು. ಇಡೀ ಹಾಡನ್ನು ಹಾರ ಹಾಕೊಂಡು ಹಾಡಬೇಕು. ಎಂಥ ವೈಭವ ಸರ್ ಅದು. ಇವತ್ತು ನೆನೆಸ್ಕೊಂಡ್ರೆ ನಾವು ಎಂಥ ಭಾಗ್ಯಶಾಲಿಗಳಲ್ವ. ಯಾರೋ ಪಾಪ ಅವ್ರ ದುಡಿಮೆಯಲ್ಲಿ ತಂದು ಪ್ರೀತಿಯಿಂದ ಇಷ್ಟು ಹಾರ ಹಾಕಿ ಆ ಸಂಭ್ರಮವನ್ನು ನಮ್ಗೆ ಕಟ್ಕೊಟ್ಬಿಟ್ರಲ್ಲ. ಇದಕ್ಕೆ ನಮ್ಗೇನಿದೆ ಜೀವನದಲ್ಲಿ ಪುಣ್ಯ ಹೇಳಿ. ಇಂಥ ಅನೇಕ ಘಟನೆಗಳು ನಮ್ಗೆ ಅವಾಗವಾಗ ಮಲ್ಕೊಂಡು ನಿದ್ದೆ ಬರದೇ ಇದ್ದಾಗ ಇಂಥವನ್ನೆಲ್ಲ ನೆನೆಸ್ಕೊಂಡು ನೆನೆಸ್ಕೊಂಡು ಇವತ್ತು ಖುಷಿ ಪಡ್ತಾ ಇದ್ದೀವಿ. ಏನಕ್ಕೆ ಖುಷಿ ಪಡ್ತಾ ಇದ್ದೀವಿ ಅಂದರೆ, ಇವತ್ತು ಆಯೋಜನೆ ಮಾಡೋರು ಕಡಿಮೆ ಆದರು. ವೇದಿಕೆ ನಿರ್ಮಾಣ ಮಾಡಿ ಕಲಾವಿದರನ್ನು ಕರೆಸಿ ಒಂದು ಸಂಭ್ರಮವನ್ನು ಪಡೋದು ದಿನೇ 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 ಅದು ಹೋಗ್ತಾ ಇದೆ. ಮತ್ತು ನೋಡುವಂಥ ಅಭಿರುಚಿ, ಸಂತೋಷವನ್ನು ಪಡುವಂಥ ಅಭಿರುಚಿ ಅದು ಕಡಿಮೆ ಆಗ್ತಾ ಇದೆ. ಏನಕ್ಕೆ ಅಂದರೆ ಕುಳಿತಲ್ಲೇ ಎಲ್ಲ ಸಿಕ್ಕೋಗ್ತಾ ಇದೆ. ಮೊಬೈಲಿಗೆ ಹಿಡ್ಕೊಂಡ್ರೆ ನಿಮ್ಗೆ ಯಾವುದು ಬೇಕೋ ಮನರಂಜನೆ ತಳ್ತಾ ಇರ್ತಾರೆ, ಬೇಡವ ಮುಂದಕ್ಕೆ ತಳ್ತಾ ಇರ್ತಾರೆ. ಇವೆಲ್ಲವೂ ಬದಲಾಗಿ ಆ ಅವತ್ತಿನ ಆ ಸಂಭ್ರಮ ವೈಭವ ಎಲ್ಲ ಹೋಗ್ತಾ ಇದೆ. ಇದು ಬಹಳ ನೋವಾಗ್ತಾ ಇರತಕ್ಕಂಥದ್ದು. ಆದರೆ ನಾನು ಹೇಳಿದಾಗೆ ನಾವೊಂದಷ್ಟು ಜನ ಏನು ನಮ್ಮ ಕಾಲಘಟ್ಟದಲ್ಲಿ ಯಾರ್ಯಾರು ಒಂದು ಕಲಾವಿದರು ಈ ವೇದಿಕೆಗಳನ್ನು ಹಂಚ್ಕೊಂಡ್ರು, ಅವರೆಲ್ಲರೂ ಭಾಗ್ಯವಂತರು, ಪುಣ್ಯವಂತರು ಅಂತ ಒಂದು ಸಂಭ್ರಮವನ್ನು ಕಣ್ಣಾರೆ ಕಂಡರು.